ನಮಸ್ತೆ ಸ್ನೇಹಿತರೆ, welcome back to Samruddhi Jivana channel. ಹಣದ ರಹಸ್ಯ ಈ ಒಂದು ಪೇಪರ್ನಲ್ಲಿ ಇದೆ. ಹೌದು, ಇವತ್ತಿನ ದಿನ ವಿಶೇಷವಾಗಿ ಈ ಒಂದು ಪೇಪರ್ನಲ್ಲಿ ನೀವು ಈ ಒಂದು ಶಬ್ದವನ್ನು ಬರೆದರೆ ಸಾಕು, ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಪ್ರತಿಯೊಂದು ಕನಸುಗಳು ಕೂಡ ನೆನಸಾಗ್ತಾ ಹೋಗುತ್ತೆ. ನೀವು ಯೋಚಿಸ್ತಾ ಇರಬಹುದು, ಜೀವನದಲ್ಲಿ ಪ್ರಯತ್ನಕ್ಕೆ ಏನೂ ಕಮ್ಮಿ ಇಲ್ಲ, ತುಂಬಾ ದುಡಿತೀನಿ, ತುಂಬಾ ಉಳಿಸ್ತೀನಿ ಕೂಡ, ಆದ್ರೂ ಕೂಡ ಹಣ ನನ್ನ ಹತ್ರ ಬರೋದಕ್ಕೆ ರೆಡಿ ಇಲ್ಲ ಅಂತ. ಆದ್ರೆ ಕೆಲವರು ಏನು ಕಷ್ಟನೇ ಪಡೋದಿಲ್ಲ, ಆದ್ರೂ ಅವರ ಲೈಫ್ನಲ್ಲಿ ಹಣದ ಸುರಿಮಳೆಯೇ ಆಗ್ತಾ ಇರುತ್ತೆ. ಆದ್ರೆ ಇದು ಕೇವಲ ಹಣೆ ಬರಹದ ವಿಷಯವಲ್ಲ, ಅದರ ಎಫೆಕ್ಟ್ ಕೂಡ ಅಲ್ಲ, ನಿಮ್ಮ ಆಂತರ್ಯದ ಶಕ್ತಿಯನ್ನು ಇದು ಅವಲಂಬಿಸಿರುತ್ತದೆ. ಹೌದು, ಕೇವಲ ಒಂದು ಪೇಪರ್ನಲ್ಲಿ ಒಂದು ಶಬ್ದ ಬರೆದರೆ ಸಾಕು, ಅದು ಬ್ರಹ್ಮಾಂಡವನ್ನು ನೇರವಾಗಿ ಕನೆಕ್ಟ್ ಆಗುತ್ತೆ. ಯೂನಿವರ್ಸ್ಗೆ ಕನೆಕ್ಟ್ ಆಗೋದರ ಮೂಲಕ ನಿಮ್ಮ ಜೀವನದಲ್ಲಿ ನಿಮ್ಮ ಆಂತರಿಕವಾಗಿ ನಿಮ್ಮನ್ನು ಬದಲಾವಣೆಯನ್ನು ತರುತ್ತೆ. ಹಾಗೂ ಪರಿವರ್ತನೆ ಬಯಸುವುದಾದ್ರೆ ಹಾಗೂ ನಿಮ್ಮ ಅಂತರ್ಶಕ್ತಿ ಸ್ಟ್ರಾಂಗ್ ಆಗಬೇಕು ಅನ್ನೋದಾದ್ರೆ ಈ ಒಂದು ಶಬ್ದವನ್ನು ನೀವು ಬಳಕೆ ಮಾಡಲೇಬೇಕು. ಹೌದು, ಈ ಒಂದು ಪದ ಕೇವಲ ಶಬ್ದವಲ್ಲ, ಅದು ಪದೇ ಪದೇ ಹೇಳೋದ್ರಿಂದ ಯೂನಿವರ್ಸ್ಗೆ ಒಂದು ಕಂಪನದಂತೆ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗೂ ಒಂದು ಮಾತಿದೆ, ಶಬ್ದ ಬ್ರಹ್ಮ. ಅಂದ್ರೆ ನಾವಾಡುವ ಪ್ರತಿಯೊಂದು ಮಾತಿನಿಂದಲೇ ನಮ್ಮ ಜೀವನದ ಎಷ್ಟೋ ಸಿಚುವೇಶನ್ಗಳು ನಿರ್ಧಾರವಾಗಿರುತ್ತೆ. ಹಾಗೂ ನಮ್ಮ ಮಾತು ನಮ್ಮ ನಂಬಿಕೆಯಿಂದ ಯೂನಿವರ್ಸ್ ನಮ್ಮ ಎಲ್ಲ ವಿಶೇಷಗಳನ್ನ, ಆಸೆಗಳನ್ನ ಈಡೇರಿಸ್ತಾ ಹೋಗುತ್ತೆ. ದೇವರ ಆಶೀರ್ವಾದ ಮತ್ತು ಯೂನಿವರ್ಸ್ನ ಎನರ್ಜಿ ಕಂಬೈನ್ ಆಗಿ ಕೆಲಸ ಮಾಡಲು ಆರಂಭವಾಗ್ತಾ ಹೋಗುತ್ತೆ. ಹೌದು, ನಾವು ಹೇಳುವ ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ನಿಜವಾಗ್ತಾ ಹೋಗುತ್ತೆ. ಹಾಗಾದ್ರೆ ಬನ್ನಿ ಈ ಒಂದು ಶಬ್ದದ ಬಗ್ಗೆ ಹಾಗೂ ಎಫೆಕ್ಟಿವ್ ಆಗಿ ಮ್ಯಾನಿಫೆಸ್ಟೇಷನ್ ಮಾಡುವಂತಹ ಅತ್ಯಂತ ಸರಳ ಸುಲಭ ವಿಧಾನದ ಬಗ್ಗೆ ತಿಳಿಯೋಣ. ಹಾಗೂ ಅದಕ್ಕಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನ ಮರೆಯಬೇಡಿ. ಮೊದಲು ನೀವು ಉತ್ತಮವಾದನ್ನು ಪಡೆಯಬೇಕಾದ್ರೆ ನೀವು ನಿಮ್ಮ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಯೋಚಿಸಬೇಕು. ನಿಮ್ಮ ಬಗ್ಗೆ ನೀವೇ ಒಳ್ಳೆಯದನ್ನು ಯೋಚನೆ ಮಾಡಿಲ್ಲ ಅನ್ನೋದಾದ್ರೆ ಯಾವುದೇ ರೀತಿಯಾದಂತಹ ಉತ್ತಮವಾದಂತಹ ಒಳ್ಳೆಯ ವಿಷಯಗಳು ನಿಮ್ಮ ಹತ್ರನೂ ಕೂಡ ಬರೋದಿಲ್ಲ. ಒಂದು ವೇಳೆ ನೀವು ನಿಮ್ಮ ಬಗ್ಗೆ ನೀವು ಅನುಮಾನಿಸಿದರೆ ಅದರ ರಿಸಲ್ಟ್ ಕೂಡ ಸ್ಲೋ ಆಗಿರುತ್ತೆ ಮತ್ತು ಫೇಲ್ ಆಗೋ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ. ಹಾಗೂ ಜಸ್ಟ್ ಒಂದು ಪದ ಅಥವಾ ಒಂದು ಮಾತಿನಿಂದಲೇ ಜೀವನ ಬದಲಾಯಿಸಬಹುದು ಅನ್ನೋದಾದ್ರೆ ಆ ಒಂದು ಪದವನ್ನು ನಾವು ಯಾಕೆ ಬಳಸಬಾರ್ದು ಅಲ್ವಾ? ಇದು ಆಶ್ಚರ್ಯವಾದರೂ ಸತ್ಯ ಕೂಡ. ಕೆಲವೊಂದು ಪದಗಳು ತುಂಬಾ ವಿಶೇಷವಾದ ಅರ್ಥವಿರುತ್ತೆ. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಹಲವಾರು ಮಂತ್ರಗಳಿದೆ ಹಾಗೂ ಪ್ರತಿಯೊಬ್ಬರ ಮನೆಗಳಲ್ಲಿ ಪ್ರತಿಯೊಂದು ಮಂತ್ರಗಳನ್ನು ಕೂಡ ಕೆಲವೊಂದು ಇಷ್ಟವಾದ ಮಂತ್ರಗಳನ್ನ ಜಪಿಸ್ತಾ ಹೋಗ್ತೀವಿ. ಆ ಒಂದು ಪ್ರತಿಯೊಂದು ಮಂತ್ರದಲ್ಲೂ ಒಂದು ಆತ್ಮೀಯತೆ ಇರತ್ತೆ, ಒಂದು ಒಂದು ಭಾವದ ಅರ್ಥವಿರುತ್ತೆ. ಆದ್ರೆ ನಾವು ಕೇವಲ ಒಂದು ಸಂಸ್ಕೃತ ಶ್ಲೋಕದಂತೆ ಅವನ್ನ ಪಠಿಸ್ತಾ ಹೋಗ್ತೀವಿ ಅಷ್ಟೇ. ಆದ್ರೆ ಅದರ ಅರ್ಥದ ಬಗ್ಗೆ ತಿಳಿಯೋ ಪ್ರಯತ್ನ ಕೂಡ ಹೋಗೋದಿಲ್ಲ. ಹಾಗೆ ನಾವು ಹೇಳುವ ಈ ಒಂದು ಪದ ತುಂಬಾ ಸಾಮಾನ್ಯವಾದುದು. ಆದ್ರೆ ಇದನ್ನು ಪ್ರತಿ ಬಾರಿ ಹೇಳೋದ್ರಿಂದ, ನೀವು ಚಾಂಟಿಂಗ್ ಮಾಡೋದ್ರಿಂದ, ನಂಬಿಕೆಯಿಂದ ಹೇಳೋದ್ರಿಂದ ಅಥವಾ ಬರೆಯೋದ್ರಿಂದಲೂ ಕೂಡ ನಿಮ್ಮ ಎಲ್ಲ ಇಷ್ಟಗಳು ನೆರವೇರುತ್ತಾ ಹೋಗುತ್ತೆ. ಹಾಗೂ ಅವುಗಳ ವೈಬ್ರೇಷನ್ ತುಂಬಾ ಡೀಪ್ ಆಗಿ ಕೆಲಸ ಮಾಡಲು ಆರಂಭವಾಗ್ತಾ ಹೋಗುತ್ತೆ.
ನೀವು ಯಾವುದೇ ಒಂದು ವರ್ಡನ್ನು, ಶಬ್ದವನ್ನು ಯಾವ ಉದ್ದೇಶಕ್ಕೆ ಬಳಸಬೇಕು ಎಂಬುದನ್ನು ಮೊದಲು ತಿಳ್ಕೊಳ್ತಾ ಹೋದ್ರೆ, ಅದು ಗೊತ್ತಾದ್ರೆ ಲೈಫ್ನಲ್ಲಿ ಮಿರಾಕಲ್ಸ್ಗಳನ್ನ ನೀವು ಕಾಣ್ತಾ ಹೋಗಬಹುದು. ಹೌದು, ಇದಕ್ಕಾಗಿ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇದರಿಂದ ಅವುಗಳನ್ನು ನಾವು ಹೇಗೆ ಬಳಸಬೇಕು ಎಂಬ ಒಂದು ಅರ್ಥ ನಮಗೆ ಅರ್ಥವಾಗ್ತಾ ಹೋಗುತ್ತೆ. ಸರಿ, ಹಾಗಾದ್ರೆ ಮೊದಲಿಗೆ ನಾವು ಏನ್ ಮಾಡಬೇಕು ಅಂದ್ರೆ, ಒಂದು ಪೇಪರನ್ನು ತೆಗೆದುಕೊಳ್ಳಿ. ಒಂದು ಪೇಪರನ್ನು ತೆಗೆದುಕೊಂಡು ನಿಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಬಣ್ಣದ ಪೆನ್ನನ್ನು ತೆಗೆದುಕೊಳ್ಬಹುದು. ಆದರೆ ಕಪ್ಪು ಬಣ್ಣದ ಪೆನ್ನನ್ನು ಹೊರತುಪಡಿಸಿ ಅದರಲ್ಲಿ ನೀವು ಬರೆಯಿರಿ, I am a wealthy, I attract wealth. ಹೌದು, ನಿಮಗೆ ಏನಾದರೂ ಹಣದ ಅವಶ್ಯಕತೆ ಇದ್ರೆ, ನೀವು ಖುಷಿಯಾಗಿ ಸಂತೋಷವಾಗಿ ಜೀವನ ಮಾಡಬೇಕು ಅನ್ನೋದಾದ್ರೆ, ಎಲ್ಲರ ಸಾಮಾನ್ಯವಾಗಿ ಆಸೆ ಕೂಡ ಇದೇ ಆಗಿರುತ್ತೆ ಅಲ್ವಾ? ಹೀಗಿರ್ಬೇಕಾದ್ರೆ ನೀವು ಅತ್ಯಂತ ಖುಷಿಯಾಗಿ ಈ ಒಂದು ಪದವನ್ನು ಹೇಳ್ತಾ ಬರೀರಿ. ನಾನು ಸಾಕಷ್ಟು ಸಂಪತ್ತನ್ನು ಹೊಂದಿದ್ದೇನೆ, ನನ್ನ ಹತ್ರ ಹಣ ಸುಲಭವಾಗಿ ಆಕರ್ಷಿಸುತ್ತದೆ. Money loves me and I love money. ಹಣ ನನ್ನನ್ನು ಪ್ರೀತಿಸುತ್ತದೆ, ನಾನು ಹಣವನ್ನು ಪ್ರೀತಿಸುತ್ತೇನೆ ಅಂತ ಹೇಳಿ ಬರಿತಾ ಹೋಗಿ. I am a wealthy, I am a happy, I am a wealthy, I am a happy. ಇಷ್ಟೇ ಈ ಒಂದು ಪದ, ಇಷ್ಟೇ ಈ ಒಂದು ಚಿಕ್ಕದಾದ ಶಬ್ದ. ಈ ಒಂದು ಶಬ್ದ ನಿಮ್ಮ ಜೀವನದಲ್ಲಿ ಅತ್ಯಂತ ಖುಷಿಯನ್ನು ತರಬಲ್ಲದು, ಅತ್ಯಂತ ಅಗಾಧವಾದಂಥ ಸಂಪತ್ತನ್ನು ನೀಡಬಲ್ಲದು. ಆದರೆ ಈ ಒಂದು ಪದವನ್ನ ನೀವು ಪದೇ ಪದೇ ಹೇಳ್ತಾ ಹೋಗ್ಬೇಕು. ನೀವು ನಂಬಿಕೆ ಇಟ್ಟಿರ್ತಕ್ಕಂತಹ ದೇವರನ್ನ ನೆನೆಸ್ಕೊಳ್ತಾ I am a wealthy, I am a happy ಅನ್ನೋ ಒಂದು ಪದವನ್ನ ಪದೇ ಪದೇ ಹೇಳ್ತಾ ಹೋಗ್ಬೇಕು. ಇದರ ಜೊತೆಗೆ ನೀವು ಈ ಒಂದು ಚಿಕ್ಕ ಕೆಲಸವನ್ನು ಕೂಡ ಮಾಡಬೇಕು. ಅಂದ್ರೆ ಆ ಒಂದು ಪೇಪರ್ನಲ್ಲಿ ಬರೆದು ನಂತರ ಅದರ ಕೆಳಗೆ ನಿಮಗೆ ಉದಾಹರಣೆ ಫಾರ್ ಎಕ್ಸಾಂಪಲ್ ಐದು ಲಕ್ಷ ಹಣ ಬೇಕಾದರೆ thank you universe, ಐದು ಲಕ್ಷ ಹಣ ನನಗೆ ಸಿಕ್ಕಿದೆ ಅಂತ ಬರೀಬೇಕು. ಹಾಗೂ ಆ ಪೇಪರ್ನನ್ನು ಮಡಚಿ ನಂತರ ನೀವು ಕೈಯಲ್ಲಿ ಹಿಡಿದು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ manifestation ಮಾಡಿಕೊಳ್ಳಿ. ಈಗಾಗಲೇ ನನಗೆ ಹಣ ಸಿಕ್ಕಿದೆ, I am a wealthy, I am a happy person ಅಂತ ಹೇಳಿ ಆ ನೀವು ಬರೆದಿರ್ತಕ್ಕಂತಹ ಪದಗಳನ್ನು ಮತ್ತೆ ಮತ್ತೆ ಹೇಳ್ತಾ ಹೋಗಿ, ಖುಷಿಯನ್ನು ವ್ಯಕ್ತಪಡಿಸ್ತಾ ಹೋಗಿ, ನಿಮ್ಮದೇ ಆದಂತಹ ಒಂದು ಕಲ್ಪನೆಯಲ್ಲಿ ನಿಮ್ಮ ಎಲ್ಲ ಇಚ್ಛೆ ಆಸೆಗಳನ್ನು ಹೇಳ್ತಾ ಹೋಗಿ, ನಿಮ್ಮ ಗುರಿಗಳು ಈಗಾಗಲೇ ಈಡೇರಿದೆ ಎಂಬ ಒಂದು ಭಾವನೆಯನ್ನು ಅನುಭವಿಸ್ತಾ ಹೋಗಿ. ಈ ರೀತಿಯಾಗಿ ಮಾಡಿ ನಂತರ ಆ ಒಂದು ಪೇಪರನ್ನು ಮಡಚಿ ನಂತರ ಸ್ವಲ್ಪ ಚಕ್ಕೆಯ ಪುಡಿ ಅಥವಾ ಸಿನಮನ್ ಪೌಡರ್ ಅಥವಾ ಸಿನಮನ್ ಸ್ಟಿಕ್ ಏನಾದರೂ ಸಿಕ್ಕರೆ ಅಥವಾ ಚಕ್ಕೆಯ ತುಂಡುಗಳನ್ನಾದರೂ ಸಿಕ್ಕರೆ ಅದನ್ನು ತೆಗೆದುಕೊಂಡು ಸ್ವಲ್ಪ ಬಟ್ಟಲಿನಲ್ಲಿ ಹಾಕಿ. ಆ ಒಂದು ಬಟ್ಟಲು ಅಥವಾ ಗಾಜಿನದಾಗಿರ್ಬಹುದು ಅಥವಾ ಸ್ಟೀಲ್ ಆಗಿರಬಹುದು, ಯಾವುದಾದ್ರೂ ಒಂದು ಬಟ್ಟಲನ್ನು ಚಿಕ್ಕದಾದಂತಹ ಬೌಲನ್ನು ತೆಗೆದುಕೊಳ್ಳಿ. ಆ ಬೌಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ಚಕ್ಕೆ ಪುಡಿ ಅಥವಾ ಆ ಚಕ್ಕೆಯ ಒಂದು ತುಂಡುಗಳನ್ನು ಹಾಕಿ. ಅದರ ಮೇಲೆ ಈ ನೀವು ಬರೆದಿರ್ತಕ್ಕಂಥ ಪೇಪರನ್ನು ಮಡಚಿ ಇಡಿ. ಇದನ್ನು ನೀವು ಮಲಗುವ ಕೋಣೆಯಲ್ಲಿ ಕೆಲವು ದಿನಗಳ ಕಾಲ, ಅಂದರೆ ನೀವು ಸಂಕಲ್ಪ ಮಾಡಿಕೊಂಡಿರುವಂತಹ ದಿನಗಳ ಕಾಲ, ಫಾರ್ ಎಕ್ಸಾಂಪಲ್ ಒಂದು ದಿನಕ್ಕೆ ಆ ಒಂದು ಬಟ್ಟಲನ್ನು ಇಡಬಹುದು, ಅಥವಾ ಮೂರು ದಿನ ಅಥವಾ ಏಳು ದಿನ ಅಥವಾ ಒಂಬತ್ತು ದಿನಗಳ ಕಾಲ ಈ ಒಂದು ಬೌಲನ್ನು ನೀವು ಮಲಗುವಂತಹ ಕೋಣೆಯಲ್ಲಿ ಇದನ್ನು ಇಡಿ, ಒಂದು ಕಡೆ ಇಡಿ. ಹಾಗೂ ಪ್ರತಿನಿತ್ಯ ರಾತ್ರಿ ಮಲಗುವಾಗ ಮತ್ತು ಬೆಳಗಿನ ಸಮಯದಲ್ಲಿ I am a wealthy, I am a happy person, ನನ್ನ ಹತ್ರ ಸಾಕಷ್ಟು ಹಣವಿದೆ. ಇದು ಹಣದ ವಿಚಾರಕ್ಕಾದರೆ. ಅಥವಾ ನೀವು ಸಕ್ಸಸ್ ಅನ್ನ ಕಾಣಬೇಕು ಅನ್ನೋದಾದ್ರೆ I am a successful person, ನಾನು ತುಂಬಾನೇ ಸಕ್ಸಸ್ ಅನ್ನ ಕಾಣ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ನಾನು ಅಗಾಧವಾದಂಥ ಸಕ್ಸಸ್ ಅನ್ನ ಕಂಡಿದ್ದೀನಿ ಅನ್ನೋ ಒಂದು ಪದಗಳು, ಅಂದ್ರೆ ನಿಮ್ಮ ಸಮಸ್ಯೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಪದಗಳನ್ನ ಹೇಳ್ತಾ ಹೋಗಿ. I am a happy ಅಂತ ಹೇಳ್ತಾ ಹೋಗಿ.
ಈ ರೀತಿಯಾಗಿ ಹೇಳೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಕೂಡ ಆ ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿದಿನ ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಹೊಸ ಹೊಸ ರೀತಿಯಾದಂತಹ ಆಲೋಚನೆಗಳೊಂದಿಗೆ ಖುಷಿಯಾದ ಜೀವನವು ನಿಮ್ಮದಾಗ್ತಾ ಹೋಗುತ್ತೆ. ನಂತರ ಕೊನೆಯ ದಿನ ಆ ಚಕ್ಕೆ ಮತ್ತು ಅದರ ಪೇಪರನ್ನು ಸುಟ್ಟು ಅದರ ಪುಡಿಯನ್ನು ಆಕಾಶಕ್ಕೆ ತೂರಿ ಅಥವಾ ಯಾವುದಾದರೂ ಗಿಡದ ಕೆಳಗಡೆ ಹಾಕಬಹುದು. ಹಾಗೂ ನೀವು ಅಂದುಕೊಂಡಂಥ ದಿನಗಳ ಕಾಲ ನೀವು I am a wealthy, I am a happy person ಅನ್ನುವ ಒಂದು ಪದವನ್ನು ಪದೇ ಪದೇ ಹೇಳ್ತಾ ಹೋಗಬೇಕು. ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಈ ಪದವನ್ನು ನೀವು ಹೇಳ್ತಾ ಹೋಗಬೇಕು. ಹಾಗೂ ರಾತ್ರಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಪದಗಳನ್ನು ನೀವು ಹೇಳಲೇಬೇಕು. ಅಂದರೆ ಹಾಗೂ ಈ ಒಂದು ಪದಗಳನ್ನು ಹೇಳೋದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವ್ ಆಗ್ತಾ ಹೋಗುತ್ತೆ. ಆಲ್ರೆಡಿ ನಿಮ್ಮಲ್ಲಿ ಸಂಪತ್ತು ಹೆಚ್ಚಾಗಿ ಇದೆ ಎಂಬ ಒಂದು ಭಾವನೆ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂಥ ಕೊರತೆಗಳು ನಿಮ್ಮಲ್ಲಿ ಉಂಟಾಗೋದಿಲ್ಲ. ನೀವು ಆಟೋಮೆಟಿಕ್ ಆಗಿ ನಿಮ್ಮ ಜೀವನದಲ್ಲಿ ನೀವು ಖುಷಿಯಾದಂಥ ಕ್ಷಣಗಳು ನಿಮ್ಮ ಮುಂದೆ ಬರ್ತಾ ಹೋಗುತ್ತೆ. ಹೌದು, ಈ ಪದವನ್ನು ಹೇಳುತ್ತಾ ಈಗಾಗಲೇ ಸಾಕಷ್ಟು ಹಣವು ನಿಮ್ಮ ಬಳಿ ಇದೆ, ಬರ್ತಾ ಇದೆ, ಹಣದ ನದಿಯೇ ಹರಿದು ಬರ್ತಾ ಇದೆ ಅಂತ ಭಾವಿಸಿ ಅನುಭವಿಸಿ. ನಿಮ್ಮ ಕನಸುಗಳನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಜಸ್ಟ್ ಒಂದು ದಿನವನ್ನು ಮಾಡಿದ್ರೆ ಸಾಕು, ಅತ್ಯಂತ ಎಫೆಕ್ಟಿವ್ ಆಗಿರ್ತಕ್ಕಂತಹ ಒಂದು ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ರಿಸಲ್ಟ್ ಅನ್ನು ಕೊಡ್ತಾ ಹೋಗುತ್ತೆ. ಆದರೆ ಯಾರು ಯೂನಿವರ್ಸ್ ಮೇಲೆ ಅಪನಂಬಿಕೆ ಇಟ್ಟು ಡೌಟನ್ನು ಇಟ್ಕೊಂಡು ಈ ಒಂದು ರೆಮಿಡಿಯನ್ನ ಆಗಲಿ ಅಥವಾ ಈ ಒಂದು ಪದವನ್ನು ಹೇಳ್ತಾ ಹೋದ್ರೆ ನಿಜವಾಗ್ಲೂ ಸಕ್ಸಸ್ ಅನ್ನ ಕಾಣಲ್ಲ. ಏ ನನಗೆಲ್ಲಿ ಸಹ ಹಣ ಸಿಗತ್ತೆ, ನನಗೆ ಹಣ ಸಿಗೋದು ತುಂಬಾನೇ ಕಷ್ಟ ಅನ್ನೋ ಒಂದು ಒಳಗಡೆ ನಿಮ್ಮ ಮನಸ್ಸಿನಲ್ಲಿ ಅನುಮಾನ ಇಟ್ಕೊಂಡು I am a wealthy, I am a wealthy ಅಂತ ಹೇಳ್ತಾ ಹೋದ್ರೆ ಅದು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋದಿಲ್ಲ. ನಿಮ್ಮ ಆಳವಾದಂತಹ ಮನಸ್ಸಿನಿಂದಲೂ ಕೂಡ ನಿಮಗೆ ನಂಬಿಕೆ ಇರಬೇಕು. ಹೌದು, ಇವತ್ತಿನ ದಿನ ಹೇಳುವಂತಹ ಈ ಒಂದು ಚಿಕ್ಕ ಪದ ನಿಮ್ಮ ಜೀವನದಲ್ಲಿ ಅಗಾಧವಾದಂತಹ ಬದಲಾವಣೆಯನ್ನು ತರಬಲ್ಲದು. ಹೌದು, I am a wealthy, I am a happy person. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಚಿಕ್ಕ ಪುಟ್ಟ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿಯಾದಂಥ ಇನ್ನು ಹಲವಾರು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.